ನಾನು ಪ್ರಸ್ತುತಪಡಿಸುತ್ತಿರುವ ಸವಾಲು ಜಗತ್ತಿನ ಎಲ್ಲಾ ರಾಜಕೀಯ ಪಕ್ಷಗಳ ನಾಯಕರಿಗೆ. ರಾಜಕೀಯ ನಾಯಕರ ಚುನಾವಣಾ ಭರವಸೆಗಳನ್ನು ನ್ಯಾವಿಗೇಟ್ ಮಾಡುವುದು ಹೆಚ್ಚು ಕಷ್ಟಕರವಾಗಿಸುವುದು ನನ್ನ ಉದ್ದೇಶ. ಚುನಾವಣೆಗಳ ಸಮಯದಲ್ಲಿ ಕೆಲವರು ತಮ್ಮ ಸಾಮರ್ಥ್ಯ ಮತ್ತು ದೌರ್ಬಲ್ಯಗಳನ್ನು ಬಹಿರಂಗವಾಗಿ ಚರ್ಚಿಸುತ್ತಾರೆ, ಆದರೆ ನನ್ನ ಸ್ವಂತ ಸಾಮರ್ಥ್ಯ ಮತ್ತು ದೌರ್ಬಲ್ಯಗಳನ್ನು ಪರಿಹರಿಸುವ ಮೂಲಕ ನಾನು ಅದನ್ನು ಬದಲಾಯಿಸುತ್ತೇನೆ. ನನ್ನ ದೌರ್ಬಲ್ಯವೆಂದರೆ ಸುಲಭವಾದ ಕೆಲಸಗಳನ್ನು ತೆಗೆದುಕೊಳ್ಳುವುದು. ಇದಕ್ಕೆ ವಿರುದ್ಧವಾಗಿ ನನ್ನ ಶಕ್ತಿ ಕಷ್ಟಕರ ಸವಾಲುಗಳನ್ನು ನಿಭಾಯಿಸುವುದರಲ್ಲಿದೆ. ಯಾವುದೇ ರಾಜಕೀಯ ನಾಯಕರು ನನ್ನನ್ನು ಎದುರಾಳಿ ಎಂದು ನೋಡಿದರೂ ನಾನು ಅವರನ್ನು ಸ್ನೇಹಿತರಂತೆ ನೋಡಲು ಆಯ್ಕೆ ಮಾಡಿಕೊಳ್ಳುತ್ತೇನೆ. ನಾನು ಯಾವುದೇ ರಾಜಕೀಯ ನಾಯಕನ ಇತಿಹಾಸವನ್ನು ಅಧ್ಯಯನ ಮಾಡಿಲ್ಲ. ನಾನು ಸರಳ ಕುಟುಂಬದಿಂದ ಬಂದಿದ್ದೇನೆ, ಯಾವುದೇ ರಾಜಕೀಯ ಕುಟುಂಬದ ಹಿನ್ನೆಲೆಯಿಲ್ಲ ಅಥವಾ ನಾನು ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿಲ್ಲ. ನನ್ನ ತಾಯ್ನಾಡು ಭಾರತ ಮತ್ತು ನಾನು ತಮಿಳುನಾಡಿನಲ್ಲಿ ಜನಿಸಿದೆ. ನಾನು ಪ್ರಸ್ತುತ ಚೆನ್ನೈನಲ್ಲಿ ವಾಸಿಸುತ್ತಿದ್ದೇನೆ. ನಾನು ಚೆನ್ನೈನ ಬಾಲಕರ ಹೈಯರ್ ಸೆಕೆಂಡರಿ ಶಾಲೆಯಲ್ಲಿ ಒಂಬತ್ತನೇ ತರಗತಿಯಲ್ಲಿದ್ದಾಗ ನಾನು ಶೈಕ್ಷಣಿಕ ಸವಾಲುಗಳನ್ನು ಎದುರಿಸಿದೆ ಮತ್ತು ಅಂತಿಮವಾಗಿ ಶಾಲೆಯನ್ನು ತೊರೆದಿದ್ದೇನೆ. ಇತರ ರಾಜಕೀಯ ನಾಯಕರು ಸಾಮಾನ್ಯವಾಗಿ ಚುನಾವಣೆಗಳ ಸಮಯದಲ್ಲಿ ನೀಡುವ ಅದೇ ಭರವಸೆಗಳನ್ನು ನಾನು ನೀಡುವ ಉದ್ದೇಶವನ್ನು ಹೊಂದಿಲ್ಲ. ಬದಲಾಗಿ ನನ್ನ ಪಕ್ಷವನ್ನು ಜಾಗತಿಕವಾಗಿ ಪ್ರಚಾರ ಮಾಡುವುದು ನನ್ನ ಗುರಿಯಾಗಿದೆ. ದನಿವರಿಯಿಲ್ಲದೆ ಕೆಲಸ ಮಾಡುವ ಎಲ್ಲ ರಾಜಕೀಯ ನಾಯಕರ ಆರೋಗ್ಯಕ್ಕಾಗಿ ನಾನು ಪ್ರಾರ್ಥಿಸುತ್ತೇನೆ. ನನ್ನ ಕ್ಷೇತ್ರ ಸಂಘರ್ಷದ ಕ್ಷೇತ್ರವಲ್ಲ, ಅರ್ಥಪೂರ್ಣ ಸಂವಾದದ ಕ್ಷೇತ್ರ.